May 2025 ಸಂಖ್ಯಾಶಾಸ್ತ್ರ ಭವಿಷ್ಯಕ್ಕೆ ಎಲ್ಲರಿಗೂ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಹೊಸ ತಿಂಗಳು, ಹೊಸ ಆಶಯಗಳು, ಹೊಸ ಸಾಧ್ಯತೆಗಳು. ಮೊದಲಿಗೆ May 1 ಅಂತಾರಾಷ್ಟ್ರೀಯ ಕಾರ್ಮಿಕ ದಿನದ ಶುಭಾಶಯಗಳು. ನಮ್ಮ ಸಮಾಜದ ಬೆಳವಣಿಗೆಯಲ್ಲಿ ಬೆವರು ಸುರಿಸಿ ದುಡಿಯುವ ಪ್ರತಿಯೊಬ್ಬರಿಗೂ ನಿಮ್ಮ ಆರೋಗ್ಯ, ಸಮೃದ್ಧಿ, ಯಶಸ್ಸು ಹಾಗೂ ಸಂತಸದ ಸಂಬಂಧಗಳು ಸದಾ ನಿಮ್ಮ ಜೊತೆಯಲ್ಲಿರಲಿ ಎಂದು ಹಾರೈಸುತ್ತೇನೆ. ಈ ಬಾರಿಯ ಸಂಖ್ಯಾಶಾಸ್ತ್ರದ ಈ ಮಾಸ ಭವಿಷ್ಯವನ್ನು ನಿಮಗಾಗಿ ಅರ್ಪಿಸ್ತಿದ್ದೇನೆ. ನಿಮ್ಮ ಜೀವನಕ್ಕೆ ಪ್ರಭಾವ ಬೀರುವ ಸಂಖ್ಯೆಗಳೇ ನಿಮ್ಮ ಶಕ್ತಿಯ ಮೂಲ. ಈ ತಿಂಗಳ ಆರ್ಥಿಕ, ವೈಯಕ್ತಿಕ, ವೃತ್ತಿಯ ಬದಲಾವಣೆಗಳನ್ನು ತಿದ್ದಿಕೊಳ್ಳಲು ಸರಳ ಪರಿಹಾರಗಳು ಕೂಡ ಸಿಗತ್ತೆ. AnandaSutra ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ನಿಮ್ಮ ಬೆಳಕನ್ನು ಇನ್ನಷ್ಟು ಹೊಳೆಯಿಸಲು, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ನಾವು ನಿಮ್ಮೊಂದಿಗಿದ್ದೇವೆ.
ಈ ತಿಂಗಳು ನಿಮ್ಮ ಸಂಖ್ಯಾಶಾಸ್ತ್ರ ಭವಿಷ್ಯ ಹೇಗಿದೆ, ನಿಮ್ಮ ಎನರ್ಜಿ, ನಿಮ್ಮ ಅವಕಾಶಗಳು ಮತ್ತು ನಿಮ್ಮ ಮುಂದೆ ಬರುವ ಚಿಂತನೆಗಳೆಲ್ಲ ಹೇಗಿದೆ ಅನ್ನೋದು ಈ ಸಂಖ್ಯೆಗಳಲ್ಲಿ ಅಡಕವಾಗಿದೆ. ನೀವು ನಿಮ್ಮ ಬದಲಾವಣೆಗಳನ್ನು ಸ್ವಾಗತಿಸಲು ಸಿದ್ಧರಾಗಿದ್ದೀರಾ? ಈ ತಿಂಗಳು ಯಾವುದೇ ಒತ್ತಡವಿಲ್ಲದೆ ಸರಳ ಪರಿಹಾರಗಳೊಂದಿಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ಜೀವನವನ್ನು ಮತ್ತಷ್ಟು ಪ್ರಭಾವಶಾಲಿಯಾಗಿ ರೂಪಿಸೋಕೆ ನಿಮ್ಮ ಲಕ್ಕಿ ಕಲರ್ ಹಾಗೂ ಲಕ್ಕಿ ದಿನವನ್ನು ಈ ವಿಡಿಯೋದ ಕೊನೆಯಲ್ಲಿ ಸ್ಪೆಷಲ್ ಟಿಪ್ಸ್ ಆಗಿ ಕೊಟ್ಟಿದ್ದೇವೆ, ಮಿಸ್ ಮಾಡ್ಕೋಬೇಡಿ. ನಿಮಗಾಗಿ ಪ್ರತಿಯೊಂದು ಸಂಖ್ಯೆಗೆ ಆಳವಾದ ವಿಶ್ಲೇಷಣೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಚಲೋ ಶುರು ಮಾಡೋಣ. ನಿಮ್ಮ ಡೇಟ್ ಆಫ್ ಬರ್ತ್ ಏನಾಗಿದ್ರು 2, 11, 20, 29 ಏನಾದರೂ ಈ ಸಂಖ್ಯೆಗಳಲ್ಲಿ ನೀವು ಜನಿಸಿದ್ದೀರಾ? ಈ ವಿಡಿಯೋ ನಿಮಗೋಸ್ಕರ.
ಒಳ್ಳೆ ಸಂದೇಶ ಏನಪ್ಪ ಅಂದರೆ, ಚಂದ್ರನ ಬೆಳಕು ಬೇರೆಯವರನ್ನು ತಂಪಾಗಿಸುವಂತೆ ನೀವು ಸಹ ನಿಮ್ಮ ಶಾಂತ ಗುಣಗಳಿಂದ ಸುತ್ತಮುತ್ತಲಿನವರನ್ನು ಬೆಳಗಿಸಿ. ಧೈರ್ಯವಂತರಾಗಿ ಮುಂದುವರಿಯಿರಿ, ಯಶಸ್ಸು ನಿಮ್ಮದಾಗಲಿ. ಉದ್ಯೋಗ ಹಾಗೆ ವ್ಯವಹಾರದ ಕ್ಷೇತ್ರದಲ್ಲಿ ನೋಡೋದಾದರೆ ಭಾವನಾತ್ಮಕ ನಿರ್ಧಾರಗಳು ಕಷ್ಟ ತರಬಹುದು. ನೀವು ಸೃಜನಾತ್ಮಕ ಅಂದರೆ ಕ್ರಿಯೇಟಿವ್ ಕೆಲಸಗಳನ್ನ ಗುರುತಿಸಲ್ಪಡುವ ಸಮಯ ಇದಾಗಿದೆ. ಉದ್ಯೋಗದಲ್ಲಿನ ಅಸ್ಪಷ್ಟತೆ ಕಡಿಮೆ ಮಾಡಲು ತೀರ್ಮಾನಗಳನ್ನು ಸ್ಪಷ್ಟವಾಗಿ ತಗೊಳ್ಳಿ. ಉದ್ಯಮಿಗಳಿಗೆ ನೂತನ ಗ್ರಾಹಕರು ಬರಬಹುದು, ಆದರೆ ಹಣಕಾಸು ನಿರ್ವಹಣೆಯಲ್ಲಿ ಬಹಳ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಇನ್ನು ಶಿಕ್ಷಣ ವಿದ್ಯಾರ್ಥಿಗಳಿಗೆ ಹೇಗಿರುತ್ತೆ ಈ ತಿಂಗಳು ಅಂದರೆ, ಶಿಕ್ಷಣದಲ್ಲಿ ಸ್ವಲ್ಪ ಏರಿಳಿತಗಳಾಗಬಹುದು. ಕಲಿಕೆ ಮೇಲೆ ಹೆಚ್ಚಿನ ಗಮನ ನೀಡಲು ನೀವು ಒಂದು ಗುರಿಯನ್ನು ಇಟ್ಕೊಂಡು ಮುಂದುವರಿಬೇಕಾಗತ್ತೆ. ಕಲೆ, ಸಾಹಿತ್ಯ ಮತ್ತು ಮೆಮೊರಿ ಅಗತ್ಯವಿರುವ ವಿಷಯಗಳಲ್ಲಿ ಅಭಿವೃದ್ಧಿಯ ಚಾನ್ಸಸ್ ಇದೆ ಈ ತಿಂಗಳು. ಇನ್ನು ಆರೋಗ್ಯದ ಬಗ್ಗೆ ನೋಡೋದಾದರೆ, ಹೆಲ್ತ್ is wealth ಅಂತಾರಲ್ಲ ಹಾಗೆ, ಭಾವನಾತ್ಮಕ ಒತ್ತಡದಿಂದ ನಿದ್ರಾ ಸಮಸ್ಯೆ, ತಲೆನೋವು, ಚರ್ಮದ ತೊಂದರೆ ಇವೆಲ್ಲ ಕಾಣಿಸ್ಕೊಳೋ ಸಾಧ್ಯತೆ ಇರುತ್ತೆ. ಯೋಗ ಮತ್ತು ಧ್ಯಾನ ಪ್ರತಿದಿನ ಮಾಡುವ ಮೂಲಕ ನಿಮ್ಮ ಮನಸ್ಸನ್ನು ಸಮತೋಲನದಲ್ಲಿರಿಸಿ ಅಂತ ಹೇಳ್ತೇನೆ. ಈ ತಿಂಗಳು ತುಂಬ ನೀರು ಕುಡಿಯೋದು ಒಳ್ಳೆಯದು. ಹಾಗೆ ನೈಸರ್ಗಿಕ ಆಹಾರ ಸೇವಿಸುವುದು ಬಹಳ ಉತ್ತಮ. ಬೇಸಿಗೆ ಆಗಿರೋದ್ರಿಂದ ಆಚೆ ಕಡೆ ಫುಡ್ಸ್ ಯಾರೂ ತೊಗೊಳಕ್ಕೆ ಹೋಗಬೇಡಿ, ತಿನ್ನೋಕ್ಕೆ ಹೋಗಬೇಡಿ. ಆದಷ್ಟು ಮನೇಲಿ ಏನಾಗುತ್ತೆ ಮನೆ ಆಹಾರಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿ.
ಇನ್ನು ಹಣಕಾಸಿನ ವ್ಯವಹಾರ ನೋಡೋದಾದರೆ ಖರ್ಚು ಹೆಚ್ಚಾಗಬಹುದು. ಆದ್ದರಿಂದ ಬಡ್ಡಿದಾರರು ಅಥವಾ ಸಾಲಗಾರರೊಂದಿಗೆ ಜಾಗರೂಕತೆಯಿಂದ ಇರಬೇಕಾಗತ್ತೆ. ಹೂಡಿಕೆ ಏನಾದರೂ ಮಾಡೋ ಪ್ಲ್ಯಾನ್ಸ್ ಇದ್ದರೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ನಿಮ್ಮ ಹಿರಿಯರ ಹತ್ರ, ನಿಮ್ಮ ಸೀನಿಯರ್ಸ್ ಹತ್ರ ನೀವು ಡಿಸ್ಕಸ್ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ. ಇನ್ನು ಸಣ್ಣ ಸಣ್ಣ ಉದ್ಯಮಿಗಳಿಗೆ ಗ್ರಾಹಕರೊಂದಿಗೆ ಉತ್ತಮ ನಡವಳಿಕೆಯೂ ಇರುತ್ತೆ. ಹಾಗೆ ವಿಶ್ವಾಸ ಇನ್ನೂ ಹೆಚ್ಚಾಗಬೇಕು ಅಂದರೆ ನೀವು ಓಪನ್ ಅಪ್ಪಾಗಿ ಕಮ್ಯುನಿಕೇಷನ್ ಮಾಡಬೇಕಾಗತ್ತೆ. ಅಂದರೆ ಯಾವುದೇ ರೀತಿ ಮುಚ್ಚುಮರೆ ಮಾಡೋಕ್ಕೆ ಹೋಗಬಾರ್ದು, ಸುಳ್ಳು ಹೇಳೋಕ್ಕೆ ಹೋಗಬಾರ್ದು ಈ ರೀತಿ. ಏಕೆಂದರೆ ನೀವು ಒಬ್ಬರೇ ಮಾರ್ಕೆಟಿಂಗ್ ಅಲ್ಲ, ನಿಮ್ಮ ಥರ ಹತ್ತಾರು ಜನ ಇರ್ತಾರೆ. ಈಗ ಒಂದು ಪ್ರಾಡಕ್ಟ್ ನಿಮ್ಮ ಹತ್ರ ತೊಗೋತಾರೆ ಅಂದರೆ ಅವ್ರ ಹತ್ರನೂ ಸೇಮ್ ಪ್ರಾಡಕ್ಟ್ ಇರುತ್ತೆ, ಬಟ್ ಪ್ರೈಸ್ ವೇರಿ ಆಗುತ್ತೆ, ಕ್ವಾಲಿಟಿ ವೇರಿ ಆಗುತ್ತೆ ಅಲ್ವಾ? ಸೊ ನೀವು ದಿ ಬೆಸ್ಟ್ನ ಕೊಡೋಕ್ಕೆ ಟ್ರೈ ಮಾಡಿ. ಮಾದರಿ ಉತ್ಪನ್ನಗಳ ನಿಮಿಷ ಮಟ್ಟದ ವ್ಯವಹಾರಗಳು ಹೆಚ್ಚಾದಂತೆ ಕಾಣಿಸುತ್ತೆ. ಇನ್ನು ದಾಂಪತ್ಯ ಜೀವನ ಅಥವಾ ಸಂಬಂಧಗಳು ಹೇಗಿರುತ್ತೆ ಅಂದರೆ ಈ ತಿಂಗಳು ಭಾವನಾತ್ಮಕತೆ ಹೆಚ್ಚಾಗಿರುತ್ತೆ. ಮದುವೆಯಲ್ಲಿ ಸಮತೋಲನದಿಂದ ಇರಬೇಕಾಗತ್ತೆ ಮದುಮಕ್ಕಳು. ನಿಮ್ಮ ಸಂಗಾತಿಗೆ ಸ್ಪಷ್ಟವಾಗಿ ಭಾವನೆಗಳನ್ನು ತಿಳಿಸುವ ಅಭ್ಯಾಸ ಬೆಳೆಸ್ಕೊಳ್ಳಿ. ಯಾವುದೇ ರೀತಿ ವಿಷಯಗಳನ್ನಾಗಲಿ, ಭಾವನೆಗಳು, ಸಂದೇಶಗಳನ್ನು ನೀವು ಅವರಿಂದ ಮುಚ್ಚಿಡೋಕ್ಕೆ ಪ್ರಯತ್ನ ಮಾಡಬೇಡಿ. ಏಕೆಂದರೆ ಮೂರನೇ ವ್ಯಕ್ತಿಯಿಂದ ಗೊತ್ತಾದವಾಗ ಮನಸ್ಸಿಗೆ ಭಾಳ ಆಘಾತ ಆಗುತ್ತೆ. ಅವರು ನಿಮ್ಮ ಮೇಲೆ ಇಟ್ಕೊಂಡಿರೋ ಭಾವನೆ ಮೇಲೆ ಪೆಟ್ಟು ಬಿದ್ದಂಗೆ ಆಗತ್ತೆ. ಹೊಸ ಸಂಬಂಧಗಳು ಪ್ರಾರಂಭವಾಗುವ ಸಾಧ್ಯತೆ ಇದೆ. ಆದರೆ ಆತುರದಿಂದ ಯಾವುದೇ ತೀರ್ಮಾನವನ್ನು ತಗೊಳಕ್ಕೆ ಹೋಗಬೇಡಿ. ಇನ್ನು ಅವಿವಾಹಿತರಿಗೆ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ ಹೊಸ ಸ್ನೇಹಗಳು ಬರುವ ಸಾಧ್ಯತೆ ಇದೆ. ಆದರೆ ನಂಬಿಕೆ ವಿಚಾರದಲ್ಲಿ ಬಹಳ ಎಚ್ಚರಿಕೆ ವಹಿಸಿ. ಯಾರೋ ಹೊಸಬ್ರು ಬಂದರು ಅಂತ ಹೇಳಿ ಸಂಪೂರ್ಣವಾಗಿ ಅವ್ರ ಮೇಲೆ ನಂಬಿಕೆ ಇಡಕ್ಕೆ ಹೋಗಬೇಡಿ. ಮೌನ ಮನಸ್ಥಿತಿ ಅಥವಾ ಒಂದು ಸ್ಥಿರ ನಿರ್ಧಾರಕ್ಕೆ ಬರುವ ಸಮಸ್ಯೆ ಇರುತ್ತದೆ. ಆದ್ದರಿಂದ ತಾಳ್ಮೆ ಹೆಚ್ಚಾಗಿ ಇಟ್ಕೊಳ್ಳಿ. ವೈಯಕ್ತಿಕ ಬೆಳವಣಿಗೆಗೆ ಗಮನ ಹರಿಸ್ಬೇಕಾಗತ್ತೆ. ನೋಡಿದ್ರಲ್ಲ ಈ maasa bhavishya ಹೇಗಿತ್ತು ನಿಮ್ಮ ಕ್ಷೇತ್ರಗಳಲ್ಲಿ ಅಂತ. ಇದಕ್ಕೆ ನೀವೇನು ಪರಿಹಾರ ಮಾಡಬೇಕು ಅಂದರೆ ಪ್ರತಿದಿನ ಚಂದ್ರನಿಗೆ ನೀರನ್ನು ಅರ್ಪಿಸಿ, ಹಾಗೆ ಓಂ ಸೋಮಾಯ ನಮಃ ಅಂತ ಈ ಒಂದು ಮಂತ್ರವನ್ನು 108 ಬಾರಿ ಹೇಳಿ. ಭಾನುವಾರ ಮತ್ತು ಸೋಮವಾರ ಹಾಲು ಅಥವಾ ಹಾಲಿನ ಪದಾರ್ಥನ ನೀವು ಸೇವಿಸುವುದು ಶ್ರೇಷ್ಠ. ಹಾಗೆ ಸೋಮವಾರದೊತ್ತು ಹಾಲನ್ನು ದಾನ ಮಾಡೋದು ಸಹ ಒಳ್ಳೆಯದು. ಧ್ಯಾನ ಮಾಡಿ, ಯೋಗಾಭ್ಯಾಸ ಮಾಡಿ. ಇನ್ನೂ ಹೆಚ್ಚು ನಿಮಗೆ ಶಕ್ತಿ ಇದೆ ಅಂದರೆ ರುದ್ರಾಭಿಷೇಕವನ್ನು ಮಾಡಿಸಿ ಸೋಮವಾರದೊತ್ತು, ಚೆನ್ನಾಗಿ ನಿಮಗೆ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಇನ್ನೂ ನಿಮಗೆ ಇನ್ನೂ ತುಂಬ ಬೆನಿಫಿಟ್ ಸಿಗಬೇಕು ಅಪ್ಪ ನಮಗೆ ಅಂತ ಅನ್ನೋವಂಥವ್ರು ಚಂದ್ರನಿಗೆ ನೇರವಾಗಿ ಸಂಬಂಧಪಟ್ಟಿರುವಂತಹ ವಸ್ತ್ರಗಳಾದ ಬಿಳಿ ಬಟ್ಟೆನ ನೀವು ರೆಡಿ ಮಾಡ್ಬೋದು ಅಥವಾ ಬಿಳಿ ಬಟ್ಟೆನ ನೀವು ದಾನ ಮಾಡ್ಬೋದು. ಅಂದರೆ ಅವಶ್ಯಕತೆ ಇರುವಂತಹವ್ರಿಗೆ ದಾನ ಮಾಡಿದ್ರೆ ಅದು ಇನ್ನೂ ಒಳ್ಳೆಯದಾಗುತ್ತೆ. ಸುಮ್ಮನೆ ಇರೋ ಅಂಥವ್ರಿಗೆ ಕೊಟ್ಟರೆ ಅವ್ರಿಗೆ ಎಕ್ಸ್ಟ್ರಾ ಆಗುತ್ತೆ, ಅವ್ರು ವೇಸ್ಟ್ ಮಾಡ್ತಾರಲ್ವ. ಅದೇ ನೀಡಿ ಪೀಪಲ್, ಬೇಕಾಗಿರುವಂತಹ ವ್ಯಕ್ತಿಗಳಿಗೆ ಕೊಟ್ಟರೆ, ಈ ಆಶ್ರಮದವ್ರಿಗೆ ಬಿಳಿ ಪಂಜೆನೋ ಬಿಳಿ ಟವಲ್ಸೋ ಈ ರೀತಿ ದಾನ ಮಾಡೋದ್ರಿಂದ ಅವ್ರಿಗೂ ಉಪಯೋಗ ಆಗುತ್ತೆ, ನಿಮ್ಮ ಲೈಫಲ್ಲೂ ಯಶಸ್ಸನ್ನು ಕಾಣ್ತೀರಾ. ಇನ್ನು ಸಂಬಂಧಗಳಲ್ಲಿ ಶಾಂತಿ ಇರಬೇಕು ಅಂದರೆ ನಿಮ್ಮ ತಾಯಿಯ ಆಶೀರ್ವಾದನ ಪಡೆಯಿರಿ. ಚಂದ್ರ ಅನ್ನೋದೇ ಚಂದ್ರ ಮಾತೆಗೆ, ಅಂದರೆ ಮಾತೆಯ ಒಂದು ಲಕ್ಷಣಗಳಿರುತ್ತೆ ಅಥವಾ ತಾಯಿಗೆ ಸಂಬಂಧಪಟ್ಟಂತಹ ಗ್ರಹ ಅಂತಲೇ ಹೇಳ್ಬೋದು. ಹಾಗಾಗಿ ತಾಯಿಯ ಆಶೀರ್ವಾದ ಪಡ್ಕೊಳ್ಳೋದು ಅತ್ಯಮುಖ್ಯ ವಿಷಯವಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಸದ ಪರಿಹಾರಗಳ ಏನು ಅಂತ. ನಿಮ್ಮ ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇತರರೊಂದಿಗೂ ಶೇರ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಇದು ಉಪಯೋಗ ಆಗಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.